ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ನಾನಿವತ್ತು ಹೋಗ್ತಾ ಇದ್ದೀನಿ ಶ್ರೀ ಕ್ಷೇತ್ರ ಕೊಡದಗುಡ್ಡ. ಈ ಕೊಡದಗುಡ್ಡದಲ್ಲಿ ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ, ಬೆಟ್ಟದ ಮೇಲೆ ಇರೋ ದೇವಸ್ಥಾನ. ಇವತ್ತು ಸಂಪೂರ್ಣ ದೇವಸ್ಥಾನನ ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಹೋಗೋಣ ಬನ್ನಿ ಹಾಗಾದರೆ. ಈ ದೇವಸ್ಥಾನ ಇರೋದು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಕೊಡದಗುಡ್ಡ ಅನ್ನೋ ಒಂದು ಪುಟ್ಟ ಗ್ರಾಮದಲ್ಲಿದೆ. ನಾವಿವಾಗ ಗ್ರಾಮಕ್ಕೆ ಎಂಟರ್ ಆಗ್ತಾ ಇದ್ದೀವಿ ನೋಡಿ. ಎಂಟ್ರೆನ್ಸಲ್ಲಿ ಈ ಥರ ಕಾಣುತ್ತೆ. ನಾವಿಲ್ಲಿ ಹೋಗ್ತಾ ಇದ್ದಂಗೆ ಅಲ್ಲಿ ತುಂಬಾ ಇಂಪ್ರೂವ್ ಆಗಿದೆ ಅಂತ ಹೇಳ್ಬೋದು ಮೊದಲಿಗಿಂತ. ನೋಡಿ, ಎದುರಿಗೆ ಕಾಣ್ತಾ ಇರೋದು ವಸತಿ ಗೃಹ ಮತ್ತು ಕಲ್ಯಾಣ ಮಂಟಪ ಕೂಡ ಇದೆ. ಕೆಳಗಡೆ ದಾಸೋಹ ಕೂಡ ನಡೆಯುತ್ತೆ ಅಲ್ಲಿ ಪ್ರತಿದಿನ. ಬೆಟ್ಟ ಹತ್ತೋದಕ್ಕೆ ಶುರು ಮಾಡಿದ್ವಿ ನಾವೀಗಾಗಲೇ. ನಾವು ಸ್ವಲ್ಪ ಮೇಲೆ ಹೋಗ್ತಾ ಇದ್ದಾಗೇ ಎಡಭಾಗದಲ್ಲಿ ಗಣಪತಿ ದೇವಸ್ಥಾನ ಸಿಗುತ್ತೆ ಫಸ್ಟಿಗೆ ನಮಗೆ. ಹಾಗೆಯೇ ಅದ್ರ ಪಕ್ಕದಲ್ಲೇ ಮೇಲೆ ಶಿವನ ವಿಗ್ ವಿಗ್ರಹ ಕೂಡ ಇದೆ. ಅದರ ಆಪೋಸಿಟಲ್ಲೇ ಈ ನಂದಿ ವಿಗ್ರಹ ಕೂಡ ಇದೆ. ನಾನು ಶಿವನ ವೀಡಿಯೋ ಮಾಡೋಕ್ಕಾಗಿಲ್ಲ, ಮಾಡಿಲ್ಲ, ಹಾಗೆ ಹೋಗ್ಬಿಟ್ಟಿದ್ದೀನಿ ಅನ್ಸುತ್ತೆ. ಮತ್ತು ನವಗ್ರಹ ಕೂಡ ಇದೆ ಅಲ್ಲಿ ಕೆಳಗಡೆ. ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಹಾಗೆ ಮುಂದೆ ಹೋಗ್ತಾ ಇದ್ವಿ. ಶ್ರಾವಣ ಮಾಸದಲ್ಲಿ ಹೋಗಿರೋದ್ರಿಂದ ಸ್ವಲ್ಪ ರಶ್ ಇತ್ತು, ಹಾಗಾಗಿ ವಿಡಿಯೋ ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀನಿ. ಮೊದಲೆಲ್ಲ ನಾವು ಹೋಗುವಾಗ ಬೆಳಗ್ಗೆನೆ ಬೇಗನೆ ಹೋಗ್ಬಿಡ್ತಾ ಇದ್ವಿ, ಬಿಸಿಲು ಹತ್ತೋಕೆ ಮುಂಚೆ ಬೆಟ್ಟ ಹತ್ತಿ ಇಳಿದು ಬಿಡ್ತಾ ಇದ್ವಿ. ಬಟ್ ಈಗ ಯಾವಾಗ ಬೇಕಾದರೂ ಹೋಗ್ಬೋದು, ನೆರಳಿಗೆಲ್ಲ ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಯಾವುದೇ ತೊಂದರೆ ಇಲ್ಲದೆ ಮೆಟ್ಲುಗಳನ್ನ ಹತ್ಕೊಂಡು ಹೋಗ್ಬೋದು. ಈ ದೇವಸ್ಥಾನಕ್ಕೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಮೆಟ್ಲುಗಳಿದೆ, ಆದರೆ ಹತ್ತೋದು ಮಾತ್ರ ಗೊತ್ತಾಗೋದೇ ಇಲ್ಲ. ನನ್ನ ಮಗಳು ನೋಡಿ ಅಲ್ಲಿ ಮೇಲೆ ಮೇಲೆ ಹೋಗ್ತಾ ಇದ್ದಾಳೆ. ಇಲ್ಲಿ ಕಾಣ್ತಾ ಇರೋದು ಆಂಜನೇಯ ಸ್ವಾಮಿ ದೇವಸ್ಥಾನ. ಇಷ್ಟು ಮೇಲೆ ಹತ್ಕೊಂಡ್ಬಂದಿದ್ವಿ. ತುಂಬ ಗ್ರೀನರಿ, ತುಂಬ ಹಚ್ಚ ಹಸಿರಿಂದ ಕಾಣಿಸ್ತಾ ಇತ್ತು ಎಲ್ಲ, ತುಂಬಾ ಚೆನ್ನಾಗಿತ್ತು. ಆಂಜನೇಯ ದೇವಸ್ಥಾನ ದರ್ಶನ ಮಾಡ್ಕೊಂಡು ಹಾಗೆ ಮೇಲೆ ಹೋಗ್ತಾ ಇದ್ವಿ. ಈ ದೇಗುಲದ ಇತಿಹಾಸ ನೋಡೋದಾದರೆ ಇದು ಎಂಟುನೂರರಿಂದ ಸಾವಿರ ವರ್ಷಗಳ ಹಳೆ ದೇವಸ್ಥಾನ ಅಂತೆ. ಇದನ್ನು ಹರಪನಹಳ್ಳಿ ಪಾಳೆಗಾರರು ನಿರ್ಮಿಸಿದ್ದು ಅಂತ ಕೂಡ ಹೇಳ್ತಾರೆ ಇಲ್ಲಿ. ನೋಡಿ, ನಾವು ಆಲ್ಮೋಸ್ಟ್ ಮೇಲೆ ಬಂದಾಯಿತು. ಸುತ್ತ ಅಂತೂ ಹೊಲ ಅದೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಚೆಂಡು ಹೂವೆಲ್ಲ ಹಾಕಿರೋದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇಷ್ಟು ಮೆಟ್ಲು ಹತ್ಕೊಂಡ್ಬಂದಿರೋದಂತೂ ಗೊತ್ತಾಗಲೇ ಇಲ್ಲ. ನೋಡಿ, ಮುಖ್ಯ ದ್ವಾರದ ಗೋಪುರ ಅದು. ಸುತ್ತ ನೋಡಿದ್ರೆ ಎಷ್ಟು ಚೆಂದ ಕಾಣಿಸ್ತಾ ಇತ್ತು ಗೊತ್ತಾ? ಕಣ್ಣಾಯಿಸಿದಷ್ಟು ಫುಲ್ಲು ಹಚ್ಚ ಹಸಿರಾಗಿ ಕಾಣಿಸ್ತಾ ಇತ್ತು. ಅಲ್ಲಿಂದ ವಾಪಸ್ ಹೋಗೋದಕ್ಕಂತೂ ಮನಸ್ಸಾಗ್ತಾ ಇರಲಿಲ್ಲ. ನೋಡಿ, ಕೊಡದಗುಡ್ಡದ ಪುಟ್ಟ ಗ್ರಾಮ ಎಷ್ಟು ಕಾಣಿಸ್ತಾ ಇದೆಯಲ್ಲ, ಇಷ್ಟ ಇರೋದು ಅದು ಗ್ರಾಮ. ದೇವಸ್ಥಾನದ ಒಳಗಡೆ ಹೋಗೋಣ ಈಗ. ನಮ್ಮಮ್ಮ ಮತ್ತು ನನ್ನ ಮಗಳು ವೆಯ್ಟ್ ಮಾಡ್ತಾ ಇದ್ದಾರೆ ನನಗೋಸ್ಕರ. ಇನ್ನು ನಮ್ಮ ಫ್ಯಾಮಿಲಿ ಎಲ್ಲ ಬರ್ತಾ ಇದ್ದಾರೆ ಹಿಂದೆ.
ಮೇಲೆ ಬಂದಿದ್ದಾಯಿತು ನೋಡಿ. ಇದೇ ವೀರಭದ್ರ ಸ್ವಾಮಿ ದೇವಸ್ಥಾನ. ದೇವಸ್ಥಾನದ ಪ್ರಾಂಗಣ ಇದು. ಇಲ್ಲಿ ಎಲ್ಲ ನಿಂತಿರೋದು ಅಭಿಷೇಕಕ್ಕೋಸ್ಕರ. ಈಗ ಶ್ರಾವಣ ಮಾಸ ಅಲ್ವಾ, ಸೊ ಅಭಿಷೇಕಕ್ಕೆ ತುಂಬ ರಶ್ ಇರುತ್ತೆ. ಸಂಡೇ ಆಗಿರೋದ್ರಿಂದ ಇಷ್ಟೊಂದು ಜನ ಇದ್ದಾರೆ. ಮತ್ತು ಇಲ್ಲಿ ಹರಕೆ ಕಟ್ಕೊಂಡಿರೋರು ಅವರೆಲ್ಲ ದೀಡ್ ನಮಸ್ಕಾರ ಎಲ್ಲ ಮಾಡ್ತಾ ಇದ್ದಾರೆ ನೋಡಿ. ಜಾತ್ರೆ ಟೈಮಲ್ಲಿ ಇಲ್ಲಿ ಕೆಂಡ ಕೂಡ ತುಳಿತಾರೆ. ದೇವಸ್ಥಾನದ ಗರ್ಭಗುಡಿ ಅದು ಈಗ ನೋಡಿದ್ದು. ಎಲ್ಲ ದೀಡ್ ನಮಸ್ಕಾರ ಮಾಡ್ತಾ ಇದ್ದಾರೆ, ನೆರಳಲ್ಲಿ ಕೂತಿದ್ದಾರೆ ಎಷ್ಟೊಂದು ಜನ, ತುಂಬ ಜನ ಇದ್ದಾರೆ. ದೇವಸ್ಥಾನದ ಸುತ್ತ ಈ ರೀತಿಯಾಗಿ ಕಾಣುತ್ತೆ ನೋಡಿ. ಈ ಬಂಡೆ ಇದೆಯಲ್ವಾ, ಇದರಲ್ಲೇ ಈ ವೀರಭದ್ರೇಶ್ವರ ಒಡ್ಮೂಡಿರೋದು ಅಂತ ಹೇಳ್ತಾರೆ. ಇದು ಉದ್ಭವ ಮೂರ್ತಿ, ಯಾರು ಕೆತ್ತಿ ಮಾಡಿರೋದಲ್ಲ. ಸೊ ಹಾಗಾಗಿ ಇಲ್ಲಿ ತುಂಬ ಜನ ನಡ್ಕೊಳ್ತಾರೆ. ಇಲ್ಲಿ ನಾವು ಹಲವಾರು ನಾಗರಕಲ್ಲುಗಳನ್ನ ಕೂಡ ನೋಡ್ಬೋದು ನೋಡಿ. ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಇದು ಗರ್ಭಗುಡಿ ಗೋಪುರ. ಮೂರ್ತಲೆ ಹಸು ಮತ್ತೆ ಅಲ್ಲಿ ಪಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡ್ರೆ ಪಲ್ಲಿ ದೋಷ ಅದೇನಿರುತ್ತೆ ಅದು ಹೋಗುತ್ತೆ ಅಂತ ಹೇಳ್ತಾರೆ. ಅದು ಒಂದು ನಂಬಿಕೆ ಇಲ್ಲಿ. ಇಲ್ಲಿ ಪುಟ್ಟದೊಂದು ನಂದಿ ವಿಗ್ರಹ ನೋಡ್ಬೋದು ನೀವು. ನೆಕ್ಸ್ಟ್ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ ಮುಖ್ಯ ದ್ವಾರದಿಂದ. ನೋಡಿ ಒಳಗಡೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಆಗಲೇ ದರ್ಶನ ಮಾಡ್ಕೊಂಡು ಬಂದೆ, ವಿಡಿಯೋ ಮಾಡ್ಬೋದೋ ಬೇಡವೋ ಅಂದ್ಕೊಂಡು. ಸೊ ಎಲ್ಲರೂ ಮಾಡ್ತಾಯಿದ್ರು, ಮತ್ತೆ ಹೋಗಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ದೇವ್ರನ್ನ ನೋಡಿ ಅಂತೂ ತುಂಬಾ ಸಮಾಧಾನ ಅನಿಸುತ್ತೆ ಇಲ್ಲಿಗೆ ಬಂದುಬಿಟ್ರೆ. ಏನು ಕೇಳ್ಕೋಬೇಕು ಅಂತ ಬಂದಿರ್ತೀವೋ ದೇವರು ನೋಡಿದಾಗ ಅದೆಲ್ಲ ಮರ್ತೇ ಹೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ಕಾಣ್ತಿರೋ ಮುಖಪದ್ಮ ಮುಂಚೆ ದೇವರಿಗೆ ಹಾಕಿದ್ರು, ಈಗ ಬೆಳ್ಳಿದು ಮಾಡಿಸಿರೋದ್ರಿಂದ ಅದನ್ನು ಹಾಕ್ತಾ ಇದ್ದಾರೆ. ಇಲ್ಲಿ ಉತ್ಸವ ಮೂರ್ತಿನ ನೋಡ್ಬೋದು. ನೆಕ್ಸ್ಟ್ ನಾವು ಕಾಳಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಕಾಳಮ್ಮ ವೀರಭದ್ರೇಶ್ವರನವರ ಧರ್ಮಪತ್ನಿ ಕಾಳಮ್ಮನವರು, ಅವ್ರ ದೇವಸ್ಥಾನ ಕೂಡ ಕೆಳಗಡೆನೇ ಇದೆ. ಕೆಳಗಡೆ ಅಂದರೆ ಸ್ವಲ್ಪ ಕೆಳಗೆ ಹೋಗ್ಬೇಕಷ್ಟೆ, ಬ್ಯಾಕ್ ಸೈಡಲ್ಲಿ. ಅಲ್ಲಿ ಕಾಣ್ತಾ ಇರೋದು ಕೊಡದಗುಡ್ಡದ ಕೆರೆ.
ನಮ್ಮ ಚಿನ್ನಮ್ಮ ನೋಡ್ತಾ ಇದ್ದಾಳೆ. ನಿಮ್ಮಲ್ಲಿ ಎಷ್ಟು ಜನ ಈ ದೇವಸ್ಥಾನನ ನೋಡಿದ್ದೀರಾ ಮತ್ತು ನಿಮಗೆಲ್ಲ ಹೇಗೆ ಅನಿಸಿದೆ, ಯಾವ್ಯಾವ ಊರಿಂದ ಬಂದಿದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ದೇವಸ್ಥಾನದ ಒಳಗಡೆ ಹೋಗೋಣ ಈಗ. ಇಲ್ಲೂ ಕೂಡ ಶ್ರಾವಣ ಮಾಸ ಆಗಿರೋದ್ರಿಂದ ಕುಂಕುಮಾರ್ಚನೆ ಅದೆಲ್ಲ ಮಾಡಿಸ್ತಾರೆ, ಹಾಗಾಗಿ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ. ಒಳಗಡೆನೆ ಕೂರಿಸ್ಬಿಟ್ಟು ಕುಂಕುಮಾರ್ಚನೆ ಎಲ್ಲ ಮಾಡಿಸ್ತಾರೆ ಇಲ್ಲಿ. ಅದು ಒಂದು ತುಂಬ ಚೆನ್ನಾಗಿ ಅನಿಸುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತ. Thank you.